Welcome back to my YouTube channel guys. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಫೋನೇ ಹೋಗ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇತ್ತು. ಕೆಲಸ ಅಂದರೆ ನಾಳೆ ಕರ್ನಾಟಕಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಒಂದು ಸ್ವಲ್ಪ ಥಿಂಗ್ಸ್ ತೊಗೊಳೋದಿತ್ತು, ಅದನ್ನ ತೊಗೊಂಬಂದ್ರಾಯ್ತು ಅಂತ ಹೊರಟಿದ್ದೆ. ನಾಳೆ ವ್ಲಾಗಲ್ಲಿ ಹೇಳ್ತೀನಿ ನಾ ಎಲ್ಲಿಗೆ ಹೊಂಟಿದ್ದೀನಿ ಏನು ಅಂತ. ಸ್ವಲ್ಪ ಪಾರ್ಲರ್ಗೆ ಅದು ಹೋಗೋದಿತ್ತು. ಪಾರ್ಲರ್ಗೆ ಹೋಗಿ ಐಬ್ರೋದು ಮಾಡಿಸ್ಕೊಂಡು ಹಾಗೆ ಸ್ವಲ್ಪ ಸಾಮಾನು ಅದು ತೊಗೊಳೋದಿತ್ತು, ತೊಗೊಂಡು ಬಂದ್ರಾಯ್ತು ಅಂತ. ಇವತ್ತು ಅಮಾವಾಸ್ಯೆ ಒಂದು ಇತ್ತಲ್ಲ ಗೈಸ್, ಹಾಗಾಗಿ ಪೂಜೆ ಕೆಲಸ ಲೇಟ್ ಆಗಿಬಿಡ್ತು. ಈಗ ಅವಲೇ 11 ಗಂಟೆ ಆಗಿದೆ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ವಾ, ಇನ್ನೂ ಲೇಟ್ ಆಗುತ್ತಾ ಅಂತ ಕೇಳ್ತಾಯಿದ್ರು. ಅವ್ರು ಅವಾಗಲೇ ಅವರು ಸ್ವಲ್ಪ ಅಂಗಡಿ ಕಡೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ. ನಾ ಅಷ್ಟರಲ್ಲಿ ರೆಡಿ ಆದೆ, ರೆಡಿ ಆಗಿದ್ದೀನಿ. ಇನ್ನು ಬೇಬಿನ ಕರ್ಕೊಂಡು ಹೊರಡೋದಷ್ಟೇ. ಹೊರಟ್ರೆ ಅಲ್ಲಿ ಬಂದು ಪಿಕ್ ಮಾಡ್ಕೊತಾರೆ ಅವರು. ಹೋಗಿ ಬಂದು ಬರಬೇಕು. ಸ್ವಲ್ಪ ಸಾಮಾನಿದೆ, ತೊಗೊಂಡು ಜಲ್ದಿನೇ ಬರಬೇಕು. ಇನ್ನೂ ಪ್ಯಾಕಿಂಗ್ ಮಾಡೋದಿದೆ, ಇನ್ನೂ ಪ್ಯಾಕಿಂಗ್ ಮಾಡಿಲ್ಲ. ಒನ್ ಡೇಗೆ ಅಷ್ಟೇ ಗೈಸ್, ಒಂದು ದಿನಕ್ಕೆ ಅಷ್ಟೇ ಹೋಗಿ ಬರ್ತೀವಿ. ಅಷ್ಟೇನು ಪ್ಯಾಕಿಂಗೂ ಇಲ್ಲ, ಸ್ವಲ್ಪ ಪ್ಯಾಕಿಂಗ್ ಇದೆ, ಬಂದು ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಎಲ್ಲ ಮುಗಿಸ್ಕೊಂಡು ಬರಬೇಕು. ಬನ್ನಿ.
ಈಗ ಹೊರಟೆ ನೋಡಿ ಗೈಸ್. ಇದು ಅಡ್ರಸ್ತೆ ಅಂದರೆ ಬೇಗ ಹೋಗ್ಬಿಡ್ತೀವಿ. ಆ ಸೈಡ್ ಆದರೆ ಒಂದು 20 ನಿಮಿಷ ಹೋಗಬೇಕು ರೋಡ್ ಹಿಡ್ದು ಹೋದರೆ. ಹಾಗಾಗಿ ಈ ರಸ್ತೆಯಲ್ಲಿ ಹೋದರೆ ಒಂದು 5 ನಿಮಿಷ ಹೋದರೆ ಮೇನ್ ರೋಡಿಗೆ ತಲುಪಿಬಿಡ್ತೀವಿ ನಾವು. ಹಾಗಾಗಿ ಮೇನ್ ರೋಡಲ್ಲಿ ಅಂದರೆ ಸ್ವಲ್ಪ ಬಸ್ಸೂ ಭಾಳ ಇರ್ತವೆ. ಹಾಗಾಗಿ ಈ ಸೈಡ್ ಹೊರಟೆ ನಾನು. ತುಂಬ ಕಾಡಿದೆ ಗೈಸ್, ತುಂಬ ನೋಡಿ ಗಿಡ ಮರ ಫುಲ್ಲು. ಮನೆಗಳು ಕೂಡ ಇದೆ, ಅಲ್ಲೊಂದು ಮನೆ ಇದೆ. ಆದರೂ ಫುಲ್ಲು ರೋಡೆಲ್ಲ ಈ ಥರನೇ ಜಂಗಲ್ ಜಂಗಲ್ ಟೈಪೇ ಇರೋದು. ಆಯಿತು, ಇನ್ನೇನು ಒಂದು 5 ನಿಮಿಷ ನೋಡಿ ಮನೆ ತಲುಪಿಬಿಟ್ಟೆ ನಾನು, ಮೇನ್ ರೋಡಿಗೆ ತಲುಪಿದೆ. ಅಲ್ಲಿಂದ ಬಸ್ಗೆ ಹೋಗ್ತೀನಿ ನಾನು. ನೋಡಿ ಮೇನ್ ರೋಡಿಗೆ ಬಂದೇ ಬಿಟ್ಟೆ ನಾನು ಆಲ್ರೆಡಿ. ಈಗ ಮೇನ್ ಇಲ್ಲಿಂದ ನಂಗೆ ಬಸ್ಸನ್ನು ಸಿಕ್ತು. ಮೇನ್ ರೋಡ್ ತಲುಪಿದ ಕೂಡಲೇ ನಮ್ಮ ಬಸ್ಗೆ ಹೊರಟೆ. ಹೋಗಿ ponda ಮುಟ್ಟಿದೆ ನೋಡಿ. ನೋಡಿ ನಾನು ponda ಬಂದು ಮುಟ್ಟಿದೆ ಆಲ್ರೆಡಿ. ಇನ್ನೂ ಪ್ರಕಾಶ್ ಅವ್ರು ಬರಲಿಲ್ಲ, ಒಂದು 5 ನಿಮಿಷ ಲೇಟ್ ಆಯ್ತು ಅವರಿಗೆ. ಅಲ್ಲಿ ನಿಂತಿದ್ದೆ ನಾನು ಕಾಯ್ಕೊಂತ. ಅಷ್ಟರಲ್ಲಿ ಅವರು ಕೂಡ ಬಂದರು. ಫೋನ್ ಅದು ಹಚ್ಚಿದ್ರಲ್ಲ ನೋಡಿ, ಬಂದರು ಅವರು ಕೂಡ. ಇನ್ನೇನು ಅಲ್ಲಿಂದ ನಾವು ಮೇನ್ ಏನು ಕೆಲಸಕ್ಕೆ ಬಂದಿದ್ವಿ ಅಲ್ಲಿಗೆ ಹೊರಟ್ವಿ. ನಾನು ಸ್ವಲ್ಪ ಥಿಂಗ್ಸ್ ತೊಗೊಳೋದಿತ್ತು ಅಂದೆಲ್ಲ, ಫಸ್ಟ್ ಅಲ್ಲಿಗೆ ಹೋಗೋಣ ಅಂತ ಅಲ್ಲಿಗೆ ಹೊರಟ್ವಿ. ಇದು ಶೈನಾ ಹಾಲ್ ಅಂತೇಳಿ. ಇಲ್ಲಿ ಎಲ್ಲ ಐಟಮ್ಸು ಸಿಗುತ್ತೆ ನಮ್ಗೆ ಏನು ಬೇಕು ನೋಡಿ. ಎಲ್ಲ ಬಟ್ಟೆ ಆಗಿರ್ಬೋದು, ಶೂಸು, ಚಪ್ಪಲು, ಆಮೇಲೆ ಕರ್ಟನ್ಸ್ ಎಲ್ಲ ಏನು ಬೇಕೋ ಎಲ್ಲ ಸಿಗುತ್ತೆ ಒಂದೇ ಶಾಪಲ್ಲಿ. ಹಾಗಾಗಿ ಅಲ್ಲೇ ಹೋಗಿದ್ವಿ ನಾವು. ಅಲ್ಲೇ ಅಂದರೆ ಎಲ್ಲನೂ ಸಿಕ್ಬಿಡುತ್ತಲ್ಲ, ಹಾಗಾಗಿ ನಾ ಏನೇನು ಬೇಕು ಅದನ್ನೆಲ್ಲ ತೊಗೊಂಡೆ ಅಲ್ಲಿ. ಅಲ್ಲಿಂದ ಹೊರಗಡೆನೂ ಬಟ್ಟೆ ಶಾಪ್ ಭಾಳ ಇದೆ ನೋಡಿ. ಇದು 10 ರೂಪಾಯಿ ಸಾಮಾನು, ಅಂದರೆ 10 ರೂಪಾಯಿಗೆ ಎಲ್ಲ ಸಿಗುತ್ತೆ. ಅದು ನಾನು ತೋರಿಸಿದ್ನಲ್ಲ ಅಂಗಡಿ, ಅಲ್ಲಿ 10 ರೂಪಾಯಿಗೆ ಎಲ್ಲನೂ ಸಿಗುತ್ತೆ. ಏನು ಬೇಕು ಅದೆಲ್ಲ ಸಿಗುತ್ತೆ. ಎಲ್ಲ ಥಿಂಗ್ಸ್ ಇರುತ್ತೆ. ನಾರ್ಮಲಾಗಿ ಹೇರ್ ಪಿನ್ನು, ಕ್ಲಿಪ್ಪು, ಬಾಚಣಿಗೆ, ಇಯರಿಂಗ್ಸ್ ಎಲ್ಲ ಇರುತ್ತೆ. ಅಲ್ಲಿ ಕೆಲಸ ಮುಗಿಸ್ಕೊಂಡು ಇಲ್ಲಿಗೆ ಹೊರಟ್ವಿ.
ನಾವು ಬಟ್ಟೆ ತೊಗೊಳಕ್ಕೆ ಬಂದಿದ್ವಲ್ಲ, ಮೇನ್ ಊರಿಗೆ ಹೋದರೆ ಬಟ್ಟೆ ಬೇಕಾಗಿತ್ತು. ನಾವು ಅಲ್ಲಿ ಹೋಗಿದ್ವಲ್ಲ, ಅಲ್ಲಿ ನಮ್ಮ ರಿಲೇಷನ್ ಊರಿಗೆ ಬಟ್ಟೆ ಕೊಡೋದಿತ್ತು, ಹಾಗಾಗಿ ಡ್ರೆಸ್ ತೊಗೊಳೋಣ ಅಂತ ಬಂದಿದ್ವಿ. ಇದು ನಮ್ಮ ಫ್ರೆಂಡ್, ಅಂದರೆ ಪ್ರಕಾಶ್ ಅವ್ರ ಫ್ರೆಂಡ್ ಅಂಗಡಿ. ಇದು ಶಿವಾಜಿ ಇತ್ತಲ್ಲ ಮೂರ್ತಿ, ಇಲ್ಲಿ ಮೇನ್ ಶಿವಾಜಿನ ಬಿಲೀವ್ ಮಾಡ್ತಾರೆ.
ಫೋಂಡಾದಿಂದ ಈಗ ಬಂದ್ವಿ ನೋಡಿ ಗೈಸ್. ಈಗ ಬಂದು ಸ್ವಲ್ಪ ಕುಂತಿದ್ದೀನಿ. ಬಿಸಿಲೊಂದು ತುಂಬ ಇದೆ. ಸ್ಪ್ರೈಸ್ ಕಿಟ್ಟೆ ಆವಾಗಲೇ 1 ಗಂಟೆ ಆಗಿದೆ. ಈಗ ಬಂದೆ, ಬಿಸಿಲು ತುಂಬ ಇದೆ. ನಡ್ಕೊಂಡು ಹೋದ್ನಲ್ಲ, ಸುಸ್ತಾದಂಗಾಯ್ತು. ಹಾಗಾಗಿ ಬೇಗನೆ ಬಂದ್ವಿ, ಬಿಸಿಲಿತ್ತು ಅಂತ. ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ ಹಾಗೇನೆ ಅಂತ ತೋರಿಸ್ತೀನಿ ಗೈಸ್. ಹಾಗೆ ನಾನು ಐಬ್ರೋ ಮಾಡಿಸ್ಕೊಳಕ್ಕೆ ಹೋಗಿದ್ದೆ, ಹಾಗೆ ಐಬ್ರೋನು ಮಾಡಿಸ್ಕೊಂಬಂದೆ. ಡ್ರೆಸ್ ತೊಗೊಂಬಂದ್ವಿ. ನಮ್ಮ ಜಯೇಶಿಗೆ ತೊಗೊಂಡ್ವಿ. ಇದು ಒಂದು ಟೀ ಶರ್ಟ್ ತೊಗೊಂಡ್ವಿ. ಇದು ಒಂದು ಟೀ ಶರ್ಟ್ ತೊಗೊಂಡೆ. ಎಷ್ಟಾಯಿತು ಅಂತಲೂ ಹೇಳ್ತೀನಿ. ಇದೊಂದು ಪ್ಯಾಂಟ್ ತೊಗೊಂಡ್ವಿ. ಹಾಗೆ ಇದು ಒಂದು ಪ್ಯಾಂಟ್ ತೊಗೊಂಡ್ವಿ. ಇದರಲ್ಲಿ ಬೇರೆಯವ್ರಿಗೂ ಒಂದು ಜೊತೆ ತೊಗೊಂಡಿದ್ವಿ, ನೋಡ್ಬೇಕು. ನಮ್ಮ ಜಯೇಶ್ಗೆ ಒಂದು ಟೀ ಶರ್ಟ್ ಇದ್ದಾವೆ ಗೈಸ್, ಬೇರೆ ಊರಿಗೆ ಹೋಗ್ತೀವಲ್ಲ ಅಲ್ಲಿ ಕೊಡೋಕೆ ತೊಗೊಂಡೆ. ಇದರಲ್ಲಿ ಅವನು ಯಾವ ಚಾಯ್ಸ್ ಮಾಡಿಬಿಡ್ತಾನೋ ಅದು. ಇದು 700, ಇದು 700, ಇದು 350 ಗೈಸ್. ಇದು ಇಷ್ಟು ಸೇರಿದ್ರೆ 1750, ಅಂದರೆ 1750 ಆಗುತ್ತೆ. ಇದು ನಮಗೆ ಸಿಕ್ಕಿದ್ದು 1000ಲ್ಲಿ. ಇವ್ರ ಫ್ರೆಂಡ್ ಅಂಗಡಿ ಇದೆ ಗೈಸ್. ಇವ್ರ ಫ್ರೆಂಡ್ ಅಂಗಡಿ ಆಗಿದ್ರಿಂದ ಸ್ವಲ್ಪ ಸಸ್ತ ಸ್ವಲ್ಪ ಕಮ್ಮಿ ರೇಟೇ ಬೀಳುತ್ತೆ. ಹಾಗಾಗಿ ಅಲ್ಲೇ ಹೋಗಿದ್ವಿ ನಾವು. ಆಮೇಲೆ ಮತ್ತೇನು ತೊಗೊಂಡೆ ತೋರಿಸ್ತೀನಿ. ಶೈನಾ ಅಲ್ಲಿಗೆ ಹೋಗಿದ್ವಲ್ಲ, ಶೈನಾ ಅಲ್ಲಲ್ಲಿ ಇದು ಹೇರ್ ಬ್ಯಾಂಡ್ ತೊಗೊಂಡೆ ನಮ್ಮ ಬೇಬಿಗೆ. ಇದು 10 ರೂಪಾಯಿ ಸಾಮಾನು ತೊಗೊಂಡೆಲ್ಲ ಗೈಸ್, ಅಲ್ಲಿ ತೊಗೊಂಡಿದ್ದು. ಎಲ್ಲ 10 ರೂಪಾಯಿನೇ ಇದರಲ್ಲಿರೋದು. ಇದು ಒಂದು ಕ್ಲಿಪ್ ತೊಗೊಂಡೆ. ಆಮೇಲೆ ಇದು ಒಂದು ಬ್ಯಾಸ್ಲೆಟು ಕ್ಲಿಪ್ ತೊಗೊಂಡೆ. ಇವಳ ಹತ್ರ ಇದೆ ಗೈಸ್, ಸುಮ್ಮನೆ ಅಲ್ಲಿ ಕೊಡ್ಸು ಕೊಡ್ಸು ನೋಡಿ ಗೈಸ್, ಎರಡು ಹಾಕೊಂಡ್ಬಿಟ್ಟಿದ್ದಾಳೆ. ಹಾಂ, ಒಂದೇ ಅನ್ಕೊಂಡು ನೀನು ಎರಡು ತೊಗೊಂಡಳ. ಇದನ್ನ ಯಾವಾಗ ತೊಗೊಂಡು? ಎರಡು ತೊಗೊಂಡು ನೋಡ್ರಿ ಗೈಸ್, ಒಂದೇ ಅನ್ಕೊಂಡಿದ್ದೆ, ಎರಡು ತೊಗೊಂಡಾಳ. ಇದು ಎರಡು ತೊಗೊಂಡ್ಲು. ಇಂಥವು ಎಷ್ಟಿದೆ ಲೆಕ್ಕನೇ ಇಲ್ಲ. ಇವನ್ನ ಎರಡು ತೊಗೊಂಡ್ಲು, 10 10. ಇದು ಒಂದು ತೊಗೊಂಡ್ಲು.
ಇದು ಒಂದು.
ಆಮೇಲೆ
ಆಮೇಲೆ
ಒಂದು ಸ್ಯಾರಿ ಪಿನ್ ತೊಗೊಂಡೆ, ಹಾಗೆ ಸೇಫ್ಟಿ ಪಿನ್ ತೊಗೊಂಡೆ, ಹಾಗೆ ಒಂದೆರಡು ಕ್ಲಿಪ್ ತೊಗೊಂಡೆ.
ರಬ್ಬರ್.
ಅದನ್ನ ಯಾವಾಗ ತೊಗೊಂಡ್ಲೆ ನೋಡೇ ಇಲ್ಲ.
ಇದು
ಆಮೇಲೆ ಒಂದು ಜೊತೆ ಇಯರಿಂಗ್ಸ್ ತೊಗೊಂಡೆ.
ಒಂದು.
ಎಲ್ಲಾದರೂ ಹೊರಗಡೆ ಹೋದರೆ ಅಷ್ಟು ಗೋಲ್ಡ್ ಸೇಫ್ಟಿ ಇರೋದಿಲ್ಲ, ಯಾಕಂದರೆ ಸ್ವಲ್ಪ ಲಾಂಗ್ ಜರ್ನಿ ಅಲ್ಲ, ಗೋಲ್ಡ್ದು ಅಷ್ಟು ಸೇಫ್ಟಿ ಇರಲ್ಲ ಅಂತಂದು ಇವೆರಡು ಇಯರಿಂಗ್ಸ್ ತೊಗೊಂಡೆ. ಆಮೇಲೆ ರಿಂಗ್ಸ್ ತೊಗೊಂಡೆ. ರಿಂಗ್ಸ್ ತುಂಬ ಚೆನ್ನಾಗಿದೆ ಗೈಸ್, ತುಂಬ ಇಷ್ಟ ಆಯಿತು ನನಗೆ, ಹಾಗಾಗಿ ತೊಗೊಂಡೆ.
ಇದು ಒಂದು ತೊಗೊಂಡೆ. ಇದು ಒಂದು ತೊಗೊಂಡೆ. ಆಮೇಲೆ ಈಗ ಸ್ವಲ್ಪ ಇದು ಒಂದು ತೊಗೊಂಡೆ. ಇದು ಚೆನ್ನಾಗಿದೆ, ಒಂಥರ ಚಂದ ಕಾಣಿಸ್ತು ನನ್ನ ಕೈಗೆ ಅಂತ ತೊಗೊಂಡೆ. ಆಮೇಲೆ ಇದು ಬಟರ್ಫ್ಲೈದು ತುಂಬ ಚೆನ್ನಾಗಿತ್ತು, ಎಲ್ಲೇನೋ ಹೋದರೆ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ಇದು ಒಂದು ತೊಗೊಂಡೆ. ಆಮೇಲೆ ಇದು ಒಂದು ತೊಗೊಂಡೆ. ಇದು ಸಿಂಪಲ್ ಆಗಿರೋದು.
ಸಿಂಪಲ್ ಆಗಿರ್ತದೆ.
ಇದು ಒಂದು ತೊಗೊಂಡೆ. ಇಷ್ಟೇ ತೊಗೊಂಡೆ.
ಇದು ಒಂದು ತಗೊಂಡೆ.
ಆಮೇಲೆ ಇದೊಂದು ಹೇರ್ ಕ್ಲಿಪ್ಪು. ಹಾಂ, ಕ್ಲಿಪ್ ಅದು ನಿಮ್ಮದು. ಹಾಂ, ಇದೊಂದು ಕ್ಲಿಪ್ ತೊಗೊಂಡೆ.
ಇದು ಒಂದು.
ಆಮೇಲೆ ಇದೊಂದು ನೇಲ್ ಪಾಲಿಶ್ ತೊಗೊಂಡೆ ಅಷ್ಟೇ, ಇನ್ನೇನು ತೊಗೊಂಡಿಲ್ಲ. ಇದೆಲ್ಲ ಸೇರಿ ಇದೇ ಒಂದು 300 ಆಯ್ತು ಗೈಸ್.
ಇದು ಒಂದು. ಇದು ಒಂದು.
ನನ್ಗನ್ಸುತ್ತೆ 10 ರೂಪಾಯಿ ಸಾಮಾನದಲ್ಲಿ ನನಗೆ ಜಾಸ್ತಿ ಖುಷಿ ಪಡೋ ಜಾಗ ಅಂದರೆ 10 ರೂಪಾಯಿ ಎಲ್ಲಿ ಸಾಮಾನು ಸಿಗುತ್ತೆ ಅಲ್ಲೇ. 10 ರೂಪಾಯಿಗೆ ಎಲ್ಲ ಸಾಮಾನು ಸಿಗುತ್ತೆ.
ಚಿ ಚಿ.
ಕ್ಲಿಪ್ಪು ಎಲ್ಲಾನು ಇತ್ತು ಅಲ್ಲೇ ಜಾಸ್ತಿ. ನಾ ಯಾವಾಗ ಹೋದ್ರು ಅಲ್ಲೇ ಜಾಸ್ತಿ ಸಾಮಾನು ತೊಗೊಳೋದು, ಯಾಕಂದ್ರೆ ನಾವು ಅಷ್ಟು ಯೂಸ್ ಮಾಡೋದಿಲ್ಲ. ಆಮೇಲೆ ನಂಗೆ ಒಂದು ಸ್ವಲ್ಪ ಚೆನ್ನಾಗಿರೋ ಇರ್ತವೆ, ಹಾಗಾಗಿ ಅದನ್ನ ತೊಗೊಂಡೆ. ಮತ್ತೇನು ತೊಗೊಂಡಿಲ್ಲ. ಇಲ್ಲ ಗಾಯ್ಸ್, ಇಷ್ಟೇ ತೊಗೊಂಡಿದ್ದು. ನಾವು ಏನು ಜಸ್ಟ್ ಇತ್ತು ಎಲ್ಲ ಸಾಮಾನು. ನಾ ಮೇನ್ ಡ್ರೆಸ್ ತೊಗೊಳಕ್ಕಂತಲೇ ಹೋಗಿದ್ದು. ಅಂದರೆ ಊರಿಗೆ ಹೋಗ್ತಾ ಇದ್ವಲ್ಲ, ಬಟ್ಟೆ ತೊಗೋಬೇಕಿತ್ತು, ಹಾಗಾಗಿ ಬಟ್ಟೆ ತೊಗೊಳಕ್ಕಂತಾನೆ ಮೇನ್ ಹೋಗಿದ್ದು. ಹಾಗೆ ನಂಗೊಂದು ಸ್ವಲ್ಪ ಥಿಂಗ್ಸ್ ಬೇಕಾಗಿತ್ತು ಅಂತಂದು ಹೋದ್ವಿ. ಯಾಕಂದರೆ ಗೋಲ್ಡ್ ಅಷ್ಟು ಸೇಫ್ಟಿ ಇರೋದೇ ಇಲ್ಲ ನನಗನ್ಸುತ್ತೆ. ಯಾಕಂದರೆ ನಾವು ಇಲ್ಲಿಂದ ಗೋವಾದಿಂದ ಕರ್ನಾಟಕಕ್ಕೆ ಹೋಗ್ಬೇಕಂದ್ರೆ ನಂಗೆ ಅಷ್ಟು ರಿಸ್ಕ್ ತೊಗೊಳಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಇವು ಚೆನ್ನಾಗಿ ಅನಿಸುತ್ತೆ ಡ್ರೆಸ್ಸಲ್ಲಿ ಅಂತಂದು ಅವ್ನು ತೊಗೊಳೋಣ ಅಂತ ಹೋಗಿದ್ದೆ.
ನೋಡ್ರಿ.
ಅಷ್ಟೇ, ಮತ್ತೇನು ತೊಗೊಂಡ್ಲಿಲ್ಲ. ನೋಡೋಣ, ಇನ್ನೂ ಅಡುಗೆ ಮಾಡಬೇಕು, ಇನ್ನೂ ಪ್ಯಾಕಿಂಗ್ ಬಾಕಿ ಇದೆ. ಆಮೇಲೆ ಸ್ವಲ್ಪ ಕ್ಲೀನಪ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಅದನ್ನು ಮಾಡ್ಕೋಬೇಕು. ಬನ್ನಿ, ನೆಕ್ಸ್ಟ್ ಏನು ಮಾಡಬೇಕು ನೋಡೋಣ. ಏನು ತಂದದ್ದೆ? ಆಕೆ ಅವ್ನ ಡ್ರೆಸ್ ತಂದಿರೋದಕ್ಕೆ ಅದು ಇನ್ನೊಂದು ಪ್ಯಾಂಟ್ ಐತಲ್ಲ, ಅದು ನಂದು ನಂದು ಅಂತ ಹೇಳತ್ತಾಳ, ಅಳಾತ. ಮಿರ್ಚಿ ಪಾವ್ ತಂದಾನಂತ ಎಷ್ಟು ಸ್ಮೈಲ್ ಐತೆ ಬೇಬಿ. ಏನಿದು? ಗೋವಾ ಸ್ಪೆಷಲ್ ಹಾಕಮ್ಮ.
ಬೆಳಗಿನ ಟಿವಿನ ಹಚ್ಚಿಲ್ಲ.
ನಿನಗೆ ಬೇಕಾದ ಮುಂದೆ ಪಟ್ಟಂತ ಆಗ್ತೈತೆ ಅದು.
ಸಿಟ್ಟು ಬರ್ತೈತೆ ನಿಮ್ಮ ಮಕ್ಕ ಏನು ರೆಡಿ ಮಾಡ್ಕೊಂಡು ಕುಂತಿರ್ತಿ?
ಹಾಂ, ಏನನ್ನ ಅಂದ್ಬಿಟ್ರೆ ಜಲ್ದಿ ಸಿಟ್ಟು ಬಂದ್ಬಿಡ್ತೈತಿ.
ಹಾಂ,
ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲ ಹರ್ಕೊಂಡು.
ಬಂತು ಮಿರ್ಚಿ ಪಾವು. ನೀ ಅಂತಿನ. ಬಡಿ ಬಾವು.
ಬಡಿ ಬಾವು. ತೆಗಿ ತೆಗಿ, ಜಲ್ ತೆಗಿ, ಹೊಟ್ಟೆ ಸತಿ.
ತಿನ್ ತಿನ್, ಹಾಕೊಂಡ್ ತಿನ್ ತಿನ್.
ಹೆಂಗೆ ಹಾಕತ್ ತೋರ್ಸ್ ಪಾವ್, ಮಿರ್ಚಿ ಪಾವ್.
ಹಾಕಕ್ಕೆ ಬರಂಗಿಲ್ಲ ಅಂತಂದ್ರೆ ಯಾವ ನಗ್ತಾನೆ.
ಏನು ಹಚ್ಚಿರ್ತೈತೆ ಅದ್ರಲ್ಲಿ?
ಅದ್ರಾಗೆಲ್ಲ ಹಚ್ಚಿರ್ತಾರೆ.
ಏನು ಹೇಳು ಡೀಟೇಲ್ ಆಗಿ.
ಚಟ್ನಿ, ಸಾಸ್.
ನೋಡಿದ್ರೆ ಬಾಯ ನೀರು ಬರತ್ತ. ಇದು ನನ್ನ ಫೇವ್ರೇಟ್. ಆ ಮಾಡು.
ಇಡ. ಮೆಣಸಿಗೆ ಖಾರ ಇಲ್ಲ, ಅದು ಇಡಿ.
ಈಗ ಆಲ್ಮೋಸ್ಟ್ ಆಲ್ ಕೆಲಸ ಆಗಿದೆ ಗ್ಯಾಸ್. ಪ್ಯಾಕಿಂಗು ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ. ಪ್ಯಾಕಿಂಗ್ ಮಾಡ್ಕೊಂಡಿದ್ದೀನಿ ನಾನು ಆಲ್ರೆಡಿ. 2 ಬ್ಯಾಗ್ ಮಾಡಿದ್ದೀನಿ. ಒಂದು ಜಯೇಶಂದು ಬೇಬಿದು, ಒಂದು ನಂದು, ನಮ್ಮ ಪ್ರಕಾಶ್ದು ಒಂದು ಬ್ಯಾಗ್ ಮಾಡಿದ್ದೀನಿ. ಇವು ನಾಳೆ ಬೆಳಗ್ಗೆ ಉಟ್ಕೊಂಡು ಹೋಗೋವು ಸಪ್ರೇಟ್ ಇಟ್ಟಿದ್ದೀನಿ. ಈಗ ಆಲ್ಮೋಸ್ಟ್ ಆಲ್ ಕೆಲಸ ಆಯ್ತು ಗೈಸ್. ಆಮೇಲೆ ಈಗ ರೈಸ್ ಸ್ವಲ್ಪ ರೈಸ್ ಮಾಡ್ಕೊತೀನಿ, ಯಾಕಂದರೆ ಮತ್ತೆ ಬೆಳಗ್ಗೆ ಬೇಗನೆ ಹೋಗ್ತೀವಿ, 5 ಗಂಟೆ ಹಿಂಗೆ ಹೋಗ್ತೀವಿ. ಹಾಗಾಗಿ ರೈಸ್ ಮಾಡ್ಕೊತೀನಿ ಸ್ವಲ್ಪ. ಈಗ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ರೈಸು, ಒಂದು ಸ್ವಲ್ಪ ಏನಾದರೂ ರೈಸ್ ಒಗ್ಗರಣೆ ಹಾಕ್ಬಿಡ್ತೀನಿ, ಅದನ್ನೇ ತಿಂತೀವಿ. ಇನ್ನು ಈಗ ಸ್ವಲ್ಪ ಕ್ಲೀನಪ್ ಮಾಡ್ಕೊಳೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ಓಕೆ, ಈಗ ಕ್ಲೀನಪ್ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಅಲ್ಲೆಲ್ಲ ಕೆಲಸನೂ ಆಯಿತು. ಈಗ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಕ್ಲೆನ್ಸಿಂಗ್ ಮಿಲ್ಕ್ ಹಚ್ಕೊಳ್ಳೋಣ. ಕ್ಲೆನ್ಸಿಂಗ್ ಮಿಲ್ಕು ನಮ್ಮ ಫೇಸಲ್ಲಿರೋ ಡಸ್ಟ್ ಎಲ್ಲ ಹೋಗುತ್ತೆ. ಹಾಗಾಗಿ ಫಸ್ಟ್ ಕ್ಲೆನ್ಸಿಂಗ್ ಮಿಲ್ಕ್ ಹಚ್ಕೊಳ್ಳೋಣ. ಕ್ಲೆನ್ಸಿಂಗ್ ಮಿಲ್ಕ್ ಹಚ್ಕೊಂಡ್ಮೇಲೆ 120 ಮಿನಿಟ್ಸ್ ಮಸಾಜ್ ಮಾಡ್ಕೋಬೇಕು ಕ್ಲೀನಾಗಿ. ಈಗೇನು 9 ಸ್ಟೆಪ್ಸ್ ಯೂಸ್ ಮಾಡ್ತಾರೆ ನೋಡಿ, ಆ ಥರ ಒಂದೊಂದು ಸ್ಟೆಪ್ಸ್ನು ಒಂದೊಂದು 2 ಸೆಕೆಂಡ್ ಹಾಗಾದರೂ ಯೂಸ್ ಮಾಡ್ಕೊಳ್ಳಿ. ಒಂದು 20 ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ಳಿ. 20 ಮಿನಿಟ್ಸ್ ಆಗಲಿಲ್ಲ ಅಂದರೆ ಒಂದು 10 ಮಿನಿಟ್ಸ್ ಆಗಲಿ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡ್ಕೊಳೋದ್ರಿಂದ ಫೇಸಲ್ಲಿರೋ ಡಸ್ಟ್ ಎಲ್ಲ ಹೋಗುತ್ತೆ, ಕ್ಲೀನ್ ಅನಿಸುತ್ತೆ. ಹಾಗಾಗಿ ಒಂದು 20 ಮಿನಿಟ್ಸ್ ಮಾಡಿಕೊಂಡ್ರು ಸಾಕು ನಮಗೆ. ಇಲ್ಲ ಒಂದು 10 ಮಿನಿಟ್ಸ್ ಮಾಡ್ಕೊಳ್ಳಿ, ನಿಮಗಾದರೆ 10 ಮಿನಿಟ್ಸ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಆಲ್ 10 ಮಿನಿಟ್ಸ್ ಮಾಡಿಕೊಂಡ್ರೆ ಫೇಸ್ ಕ್ಲಿಯರ್ ಆಗುತ್ತೆ, ಸ್ಕಿನ್ನೂ ಸ್ವಲ್ಪ ಗ್ಲೋ ಬರುತ್ತೆ ಕ್ಲೀನಪ್ ಮಾಡ್ಕೊಳ್ಳೋದ್ರಿಂದ. ಈಗ ನೋಡಿ, ನಾನು ಕ್ಲೀನಾಗಿ ತೊಳ್ಕೊಂಬಂದಿದ್ದೀನಿ. ಒಂದು ಕಾಟನ್ ಬಟ್ಟೆ, ವೈಟ್ ಕಾಟನ್ ಬಟ್ಟೆಯಿಂದ ಅಷ್ಟೇ ಮೇಲ್ಮೇಲೆ ಸ್ವಲ್ಪ ಲೈಟಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಂಡು ಈಗ ಫೇಸ್ ಪ್ಯಾಕ್ ಹಾಕೊಳ್ಳೋಣ, ಸಾರಿ ಸ್ಕ್ರಬ್ ಹಚ್ಕೊಳ್ಳೋಣ. ಸ್ಕ್ರಬ್ನ ಭಾಳ ಹೊತ್ತು ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್, ಒಂದು 5 ಮಿನಿಟ್ಸ್ ಮಾಡಿಕೊಂಡ್ರು ಸಾಕು. 5 ಮಿನಿಟ್ಸ್ ಅಂದರೆ ಸಾಕು. ಯಾಕೆ ಇಲ್ಲಾಂದರೆ ಡ್ಯಾಮೇಜ್ ಆಗುತ್ತೆ ಸ್ಕಿನ್ನು. ಹಾಗಾಗಿ ಒಂದು 5 ಮಿನಿಟ್ಸು ನಿಮಗೆ ಬ್ಲ್ಯಾಕ್ ಹೆಡ್ಸ್ ಎಲ್ಲಿ ಜಾಸ್ತಿ ಇದೆ, ಆಮೇಲೆ ಪಿಂಪಲ್ಸ್ ಎಲ್ಲಿ ಜಾಸ್ತಿ ಇದೆ ಅಲ್ಲಿ ಜಾಸ್ತಿ ಮಸಾಜ್ ಮಾಡ್ಕೊಳ್ಳಿ. ಇದನ್ನ ಜಾಸ್ತಿ ಸ್ಕಿನ್ಗೆ ಒತ್ತಿ ತಿಕ್ಕಬಾರ್ದು, ಮೇಲ್ಮೇಲೆ ಮಾಡಿದರೆ ಸಾಕು. ಒಂದು 5 ಮಿನಿಟ್ಸ್ ಆದರೆ ಸಾಕು ನಮಗೆ ಸ್ಕ್ರಬ್ಬು. ಓಕೆ, 5 ಮಿನಿಟ್ಸ್ ಮಸಾಜ್ ಆದಮೇಲೆ ಕ್ಲೀನಾಗಿ ಫೇಸ್ನ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡೆ ಒಂದು ಸ್ವಲ್ಪ ವಾಪ್ ತೊಗೊಳ್ಳಿ. ಅಂದರೆ ನಾವು ಬಿಸಿನೀರು ಕಾಸಿ ಅದ್ರ ಹೊಗೆನ ಫೇಸ್ಗೆಲ್ಲ ಕ್ಲೀನಾಗಿ ತೊಗೊಳ್ಳಿ. ತೊಗೊಂಡ್ಮೇಲೆ ಒಂದು ಅಂದರೆ ಇದು ಪಿನ್ ಇರುತ್ತಲ್ಲ ಪಿಂಪಲ್ ತೆಗೆದು, ಅದೇ ಇದ್ದರೂ ಓಕೆ, ಇಲ್ಲ ಏನಾದರೂ ತೊಗೊಂಡು ಕ್ಲೀನಾಗಿ ಪ್ರೆಸ್ ಮಾಡಿ white heads black heads remove ಮಾಡ್ಕೊಳ್ಳಿ. ರಿಮೂವ್ ಮಾಡ್ಕೊಂಡ್ಮೇಲೆ ಜೆಲ್ ಬರುತ್ತಲ್ಲ, ಜೆಲ್ ಅಪ್ಲೈ ಮಾಡಿ ಅದನ್ನು ಒಂದು 20 ಮಿನಿಟ್ಸು ಮಸಾಜ್ ಮಾಡ್ಕೊಳ್ಳಿ. ನಾನು ಮಾಡಿದ್ದೆ ಇದರಲ್ಲಿ ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ಒಂದು 20 ಮಿನಿಟ್ಸ್ ಆದಮೇಲೆ ಫೇಸ್ ಪ್ಯಾಕು ಹಾಕ್ಕೋಬೇಕು. ನಾನು ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದೀನಿ ನೋಡಿ, ಹಾರರ್ ಆಗಿದ್ದೀನಿ. ಫೇಸ್ ಪ್ಯಾಕ್ ಹಾಕ್ಕೊಂಡು ಅದನ್ನು ಒಂದು 20 ಮಿನಿಟ್ಸ್ ಬಿಟ್ಟು.
ನೋಡಿ ಗೈಸ್, ತೊಳ್ಕೊಂಬಂದೆ 20 ನಿಮಿಷ ಬಿಟ್ಟು. ನೀವು ರಿಂಕಲ್ ಕೆಡ್ಕೋಬೇಡಿ. ನಮ್ಮ ಮನೇಲಿ ಮಾತಾಡಿಸಿ ಮಾತಾಡಿಸಿ ಕಾಮಿಡಿ ಮಾಡಿ ರಿಂಕಲ್ ಬೀಳಿಸಿದ್ದಾರೆ. ನೋಡಿ ಎಷ್ಟು ಕ್ಲಿಯರಾಗಿ ಅನಿಸ್ತಾ ಇದೆ ಸ್ಕಿನ್ನು. ನಮ್ಮ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಸುಮ್ಮನೆ ಪಾರ್ಲರಿಗೆ ಹೋಗಿ ದುಡ್ಡು ಅಮೌಂಟ್ ಪೇ ಮಾಡಿ ಸುಮ್ಮನೆ ವೇಸ್ಟ್ ಮಾಡೋಕ್ಕಿಂತ ನಾವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ನಾನು ಮಾಡ್ಕೊಂಡಿದ್ದೀನಿ. ಲೈಟಾಗಿ ಗ್ಲೋನು ಬಂದಿದೆ. ನಾಳೆ ಅಂದರೆ ಮತ್ತೆ ಗ್ಲೋ ಬರುತ್ತೆ. ಆಮೇಲೆ ಫೇಶಿಯಲ್ ಮಾಡ್ಕೊಂಡ್ಮೇಲೆ ಸ್ಕಿನ್ಗೆ ಯಾವುದೇ ರೀತಿಯಾದ ಸೋಪು ಯೂಸ್ ಮಾಡಬಾರ್ದು. ಆಮೇಲೆ ತಣ್ಣೀರಲ್ಲೇ ಸ್ಕಿನ್ ತೊಳಿಬೇಕು, ಬಿಸಿ ನೀರೆಲ್ಲ ಹಾಕ್ಬಾರ್ದು ಫೇಸ್ಗೆ. ನಾನು ತಣ್ಣೀರಲ್ಲೇ ಫೇಸ್ ತೊಳ್ಕೊಂಡಿದ್ದೀನಿ. ಆಮೇಲೆ ಅವತ್ತಿನ ಅಂದರೆ ನಾಳೆ ಹಾಕಿದರೆ ನಡೀತದೆ ಬೆಳಗ್ಗೆ. ಇವತ್ತಿನ ದಿನ ಏನು ಕೆಮಿಕಲ್ ಇರೋ ಪ್ರಾಡಕ್ಟ್ಸ್ ಸ್ಕಿನ್ನಿಗೆ ಏನೂ ಹಾಕ್ಬಾರ್ದು. ನಿಮಗಾಗಿ ಬೇಕಂದರೆ ತಣ್ಣೀರಲ್ಲಿ ಫೇಸ್ ವಾಶ್ ಮಾಡ್ಕೋಬೇಕು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅದೇನು ಕೋಟ್ ಹಾಕೊಂಡಿಯಲ್ಲ ಅದ್ರ ಮೇಲೆ, ಸರಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ನಾವು ನಾಳೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಾಳೆ ವ್ಲಾಗಲ್ಲಿ ಗೊತ್ತಾಗುತ್ತೆ. ಕರ್ನಾಟಕಕ್ಕೆ ಹೋಗ್ತಾ ಇದ್ದೀವಿ, ಇಷ್ಟಷ್ಟೇ ಹೇಳ್ತೀನಿ. ನಾಳೆ ವ್ಲಾಗಲ್ಲಿ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅಂತ ತೋರಿಸ್ತೀನಿ. ನಾಳೆ ಬೆಳಿಗ್ಗೆ 5 ಗಂಟೆಗೆ ಹೋಗ್ತಾ ಇದ್ದೀವಿ ನಾವು. ನಾಳೆ ಬೆಳಿಗ್ಗೆ ವ್ಲಾಗ್ ಮಾಡ್ತೀನಿ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you so much.